ಯಾವ ವಿಜಯ ಬಿದ್ದೇನು?
ನಮ್ಮ ಕರ್ಮ, ನಾವು ಬಿದ್ದದಕ್ಕೆ ಎರಡೆರಡು ಬಾರಿಸ್ತಾ, ಕುಣಿಬೇಕಿದ್ರೆ ಒಂದು ಬಾರಿಸುದಿಲ್ಲ.
ಅವ್ರಿಗೆ ಗೊತ್ತು ಕಾಲು.
ಕಾರಣವಲ್ಲ, ನೀವು ನನ್ನ ಮರ್ಯಾದೆ ತೆಗೆದದ್ದು ನೀವು.
ಏನಾಯ್ತು?
ಈಗ ನೋಡಿ, ನಿಮಗೆ ಒಂದು ವ್ಯವಸ್ಥೆ ಮಾಡಿದ್ರ?
ಹೌದು.
ನಿಮಗ್ ಕೊಟ್ಟ ಮೇಲೆ ಪಕ್ಕದಲ್ಲಿ ನಮಗೂ ಒಂದು ಸಣ್ಣದಾದ್ರೂ ವ್ಯವಸ್ಥೆ ಇರಬಹುದು, ವ್ಯವಸ್ಥಾಪಕರು ಮಾಡಿದ್ದಾರೆ ಅಂತ ಒಂದು ಗತ್ನಲ್ಲಿ ಕೂತೆ.
ಇರ್ಬೇಕು.
ಎಂಥದ್ದು ಇಲ್ಲ.
ನೋಡ್ಕೊಂಡು ಕೂತ್ಕೊಳ್ಬೇಕು.
ನೋಡೋಲ್ಲ ನೋಡಿ, ಆ ಪೆಟ್ಟಿಗೆ ಇಟ್ಕೊಡ್ಲಿಕ್ಕೆ ಅವ್ನು ನೋಡಿ ವ್ಯವಸ್ಥೆ, ನಮ್ಗೆ ಎಂಥದ್ದು ಇಲ್ಲ. ಮೊನ್ನೆ ಮೊನ್ನೆ ಬಂದು ಮಕ್ಕಳನ್ನ ತಲೆ ಮೇಲೆ ಇಟ್ಕೊಂಡಿದ್ದೀರಿ, ನಮ್ಮ ಸರ್ವನಾಶ ಮಾಡೋದು.
ಸುಮ್ಮನೆ ಅಲ್ಲ.
ನಂಗೆ ಅವನ ಮೇಲೆ ಹೊಟ್ಟೆ ಕಿಚ್ಚು.
ಅಷ್ಟೇ ಬೇಡಿಕೆ ಇದ್ದವರಿಗೆ ಅಷ್ಟು ವ್ಯವಸ್ಥೆ ಬೇಕಾ?
ಸುಮ್ಮನೆ ಇರಿ ನೀವು. ಸುಟ್ಟಿ ಬೇಡಿಕೆ ನಂಗೆ ಗೊತ್ತಿಲ್ಲ, ಮತ್ ನನ್ನ ಬಾಯಿ ತೆಗೆಸ್ಬಿಡಿ.
ನಿನಗೆ ಎಂತದ್ದಾಗ್ಬೇಕಿನ್ನು?
ನಂಗೊಂದು ಪೆಟ್ಟಿಗೆನೂ ಇಲ್ಲ ಅಂದ್ಮೇಲೆ ಮತ್ತೆ ನಾವಿಲ್ಲಿ ಯಾಕೆ?
ಇಲ್ವಾ ಈ ಕಡೆ ಬಾ.
ಎಲ್ಲ ಹಾ, ಓ, ಈಗೆಲ್ಲ ಬಂತು ಆಯ್.
ಇಲ್ಲಿ ಬಾ.
ತಮ್ಮ, ದಣಿದು ಬಂದವನಿದ್ದೀಯ, ಕುಡಿಯುವುದಕ್ಕೆ ಏನಾದ್ರೂ ಬೇಕಾ?
ಅಯ್ಯೋ,
ಏನ?
ದಯವಿಟ್ಟು ನೆನಪು ಮಾಡಬೇಡಿ.
ಹಾ.
ಯಾಕೆಂದ್ರೆ ಈಗ ನಾವು ಎಲ್ಲಿಗೆ ಹೋಗುದಿದ್ರು ನಾವು ಕುಡಿಯುವುದು ನಾವೇ ಹಿಡ್ಕೊಂಡು ಹೋಗುದು. ಅಂದ್ರೆ ಹೋದಲ್ಲೆಲ್ಲ ಸರಿಯಾಗುದಿಲ್ಲ, ಕೊಟ್ಟದ್ದೆಲ್ಲ ಕುಡ್ಕೊಂಡು ಕೊನೆ ಹೆಚ್ಚು ಕಡಿಮೆ ಆದ್ರೆ. ಅಂದ್ರೆ ಕುದಿಸಿ ಆರಿಸಿ ಆರೋಗ್ಯಕ್ಕೆ ಸರಿಯಾದದ್ದು ಅಂತ ನಾವು ನೀರನ್ನು ತಕ್ಕೊಂಡೇ ಹೋಗುದು.
ಹಾಗೆ ಕುಡಿಯುವುದಕ್ಕೆ ಬೇಡ ಅಂತ.
ಬೇಡ, ಬೇಡ, ಬೇಡ.
ತಿನ್ನುವುದಕ್ಕೆ?
ನಾವು ಕುಡಿಯುವಾಗಲೇ ತಿನ್ನುವುದಲ್ವಾ?
ಯಾವತ್ತು ಹಾಗೆ.
ಈಗ ಬೇಡ.
ಕುಡಿಯುವುದಕ್ಕೆ ತಿನ್ನುವುದಕ್ಕೆ ಬೇಡ ಅಂತ ಆಯ್ತು. ತಾಂಬೂಲ ಉಂಟು.
ಅಯ್ಯೋ, ನಾ ಮಾತಾಡುವುದೇ ಈಗ ಎಲೆ ಅಡಿಕೆ ಹಾಕೊಂಡೇ ಮಾತಾಡ್ದಾಗಾಗಿದೆ, ಉಚ್ಚಾರ ಸರಿ ಆಗುದಿಲ್ಲ. ಮತ್ತು ಅದು ಕೊಟ್ಟು ನಮ್ಮ ಮಾತು ಯಾರಿಗೂ ಗೊತ್ತಾಗ್ತದೆ? ಸದ್ಯಕ್ಕೆ ನಾವು ರಮಿಸ್ಲಾ?
ಎಂತದ್ದು?
ವಿರಮಿಸಲ.
ಅದೇ ಅದೇ ಅದೇ.
ಆದಿತತೆ ತಮ್ಮ, ಅಪರೂಪಕ್ಕೆ ಬಂದವನು ನೀನಿದ್ದೀಯ, ಒಂದು 7 ದಿನ ನೀನು ಇಲ್ಲಿಯೇ ಉಳಿದು ಹೋಗಬೇಕು.
ಯೋಚನೆ ಮಾಡುವುದೇ ಬೇಡ ಅಕ್ಕ.
ಆದಿತ.